ಟೈಟ್ ಫೀಲ್ ಆಗ್ತಾ ಇದೆ. ಸ್ಕಿನ್ ತುಂಬಾ ನಂಗೆ ಬ್ರೈಟ್ ಫೀಲ್ ಆಗ್ತಾ ಇದೆ. ಇದು ವರ್ಕ್ಸ್ ಅಂತ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, dry skin ಇರುವವರಿಗೆ ಇನ್ಸ್ಟೆಂಟ್ ಆಗಿ ಸ್ಕಿನ್ ಬ್ರೈಟ್ನಿಂಗ್ ಹೇಗೆ ಮಾಡೋದು ಅಂತ ಇವತ್ತಿನ ವ್ಲಾಗ್ ಅಲ್ಲಿ ನಾವು ನೋಡುವ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಹೇಳಿ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವ್ರು ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾವು ನೋಡೋಣ ಗೋವಾ ಫ್ರೂಟ್ ಅಲ್ಲಿ ಏನಿದೆ ಅಷ್ಟೊಂದು ಅಂತ. ಗೋವಾ ಫ್ರೂಟ್ ಅಲ್ಲಿ ನ್ಯಾಚುರಲ್ ಎನ್ಸೈಮ್ಸ್ ಮತ್ತೆ ನ್ಯಾಚುರಲ್ ಮೈಲ್ಡ್ ಆಸಿಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡ್ತದೆ. ಹಾಗೇನೆ ಡಾರ್ಕ್ ಸ್ಪಾಟ್, ಹಾಗೆ ಪಿಗ್ಮೆಂಟೇಷನ್, ಓಪನ್ ಪೋರ್ಸ್ ಮತ್ತೆ ಅನ್ಇವನ್ ಸ್ಕಿನ್ ಟೋನ್ ಇದನ್ನೆಲ್ಲ ಕಡಿಮೆ ಮಾಡ್ತದೆ. ಹಾಗೆ ಇನ್ನೂ ಏನಿದೆ ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಾವು ಫೇಸ್ ಪ್ಯಾಕ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಬೇಕಾಗಿರುವುದು ಹನಿ, ಹಾಗೆ ಒಂದು ಪೇರಳೆ ಹಣ್ಣು, ಹಾಗೆ ಓಟ್ಸ್, ಹಾಗೆ ಒಂದು ಎಗ್. ಫ್ರೆಂಡ್ಸ್, ಗೋವಾ ಫ್ರೂಟ್ ಅಲ್ಲಿ ವಿಟಮಿನ್ ಎ, ಬಿ, ಸಿ, ಹಾಗೆ ಇದರಲ್ಲಿ ನ್ಯಾಚುರಲ್ ಎನ್ಸೈಮ್ಸ್, ಹಾಗೆ ನ್ಯಾಚುರಲ್ ಮೈಲ್ಡ್ ಆಸಿಡ್ಸ್, ಹಾಗೆ ವಿಟಮಿನ್ ಕೆ, ಆಂಟಿ ಆಕ್ಸಿಡೆಂಟ್, ಹಾಗೆ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್, ಹಾಗೆ ಇದೆಲ್ಲ ಇರೋದ್ರಿಂದ ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡ್ತದೆ, ಹಾಗೆ ಲೈಟ್ ಮಾಡ್ಲಿಕ್ಕೂ ಹೆಲ್ಪ್ ಆಗ್ತದೆ. ನಮ್ಮ ಸ್ಕಿನ್ ಅಲ್ಲಿರುವ ಡಾರ್ಕ್ ಸ್ಪಾಟ್, ಡೆಡ್ ಸ್ಕಿನ್, ಹಾಗೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್, ಮೊಡವೆ, ಪಿಗ್ಮೆಂಟೇಷನ್ ಇದೆಲ್ಲದ್ರಿಂದ ಮುಖನ ಕ್ಲಿಯರ್ ಮಾಡಿ ಗ್ಲೋ ಮಾಡ್ತದೆ. ಸ್ಕಿನ್ ಅನ್ನ ಬ್ರೈಟ್ ಮಾಡಿ ಸ್ಕಿನ್ ಅನ್ನ ಟೈಟ್ ಕೂಡ ಮಾಡ್ತದೆ. ಆಂಟಿ ಏಜಿಂಗ್ ಆಗಿ ಸಹ ವರ್ಕ್ ಆಗ್ತದೆ. ಇದು ಸ್ಕಿನ್ ಅನ್ನ ಹೈಡ್ರೇಟ್ ಆಗು ಮಾಡ್ತದೆ. ಡ್ರೈ ಸ್ಕಿನ್ ಅವರಿಗೆ ತುಂಬಾನೇ ಒಳ್ಳೆಯದು.
ನಾನು ಅರ್ಧ ಅಷ್ಟೇ ಪೇರಳೆ ಹಣ್ಣನ್ನು ತಗೊಂಡಿದ್ದು.
ಹಾಗೆ ಒಂದು ಸ್ಪೂನ್ ಓಟ್ಸನ್ನು ಹಾಕೊಳ್ತಾ ಇದ್ದೀನಿ. ನಾನೀಗ ಮೊಟ್ಟೆ ತಗೊಂಡಿದ್ದೀನಿ, ಚಿಕ್ಕ ಹೋಲ್ ಮಾಡ್ಕೊಳ್ತೀನಿ. ಫಸ್ಟು ಎಗ್ ವೈಟನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಮೊಟ್ಟೆಯ ಹಳದಿ ಭಾಗ ಯೂಸ್ ಮಾಡೋದ್ರಿಂದ ಇದು ನಮ್ಮ ಸ್ಕಿನ್ ಅನ್ನು ಬ್ರೈಟ್ ಮಾಡ್ತದೆ, ಅದ್ರ ಜೊತೆಗೆ ಟೈಟ್ ಕೂಡ ಮಾಡ್ತದೆ. ಹಾಗೆ ಡಾರ್ಕ್ ಸ್ಪಾಟ್, ಪಿಂಪಲ್ ಅನ್ನೆಲ್ಲ ಕಡಿಮೆ ಮಾಡ್ತದೆ. ಮಾಯಿಶ್ಚರೈಸರ್ ಆಗಿ ವರ್ಕ್ ಮಾಡಿ ಡ್ರೈ ಸ್ಕಿನ್ ಅನ್ನ ಟ್ರೀಟ್ ಮಾಡ್ತದೆ. ಫ್ರೆಂಡ್ಸ್, ನಾನು ಬರೀ ಒಂದು ಸ್ಪೂನ್ ಅಷ್ಟು ಹಳದಿ ಭಾಗವನ್ನ ಹಾಕ್ತಾ ಇದ್ದೀನಿ.
ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಹಾಗೆ ಒಂದು ಸ್ಪೂನ್ ಹನಿನೂ ಕೂಡ ಹಾಕೊಳ್ತಾ ಇದ್ದೀನಿ.
ಎಸ್, ಫೇಸ್ ಮಾಸ್ಕ್ ರೆಡಿ ಆಗಿದೆ. ಬನ್ನಿ ಇವಾಗ ಫೇಸ್ ಪ್ಯಾಕನ್ನು ಮುಖಕ್ಕೆ ಹಚ್ಚೋಣ. ನಾವು ಮೊಟ್ಟೆಯ ಹಳದಿ ಭಾಗನ ಮಾತ್ರ ಯೂಸ್ ಮಾಡಿದ್ದೇವೆ, ಹಾಗೆ ಸ್ಮೆಲ್ ಏನು ಅಂತ ಅನ್ಸಲ್ಲ. ಯಾಕಂದ್ರೆ ಪೇರಳೆ ಕೂಡ ಅಂದ್ರೆ ಗೋವಾ ಫ್ರೂಟ್ ಕೂಡ ತುಂಬಾನೇ ಸ್ಮೆಲ್ ಅನ್ನು ಹೊಂದಿದೆ ಅಲ್ವಾ, ಹಾಗಾಗಿ ಏನು ಅನಿಸ್ತಾ ಇಲ್ಲ. ಬಟ್ ನನ್ನ ಕೈ ಮಾತ್ರ ಸ್ವಲ್ಪ ಸ್ಮೆಲ್ ಅನ್ಸುತ್ತೆ ಅಷ್ಟೇ. ನನ್ನ ಸ್ಕಿನ್ ಡ್ರೈ ಸ್ಕಿನ್, ನೀವು ನೋಡ್ಬೋದು ಫುಲ್ ಡ್ರೈ. ಬನ್ನಿ ಸ್ವಲ್ಪ ಸ್ವಲ್ಪನೇ ಇವಾಗ ಮುಖಕ್ಕೆ ಹಾಕೋಣ.
ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣು ಅಥವಾ ಚೀಪೆ ಹಣ್ಣು.
ವಿಟಮಿನ್ ಸಿ, ವಿಟಮಿನ್ ಕೆ ಇರೋದ್ರಿಂದ ನಮ್ಮ ಮುಖದಲ್ಲಿ ಸ್ಪೈಡರ್ ವೈನ್ಸ್ ಇರ್ತದಲ್ಲ, ನರಗಳು ಮುಖದಲ್ಲಿ ಎದ್ದು ಬಂದಾಗೆ, ಬ್ಲಡ್ ವೆಸಲ್ಸ್ ಎಲ್ಲ ಎದ್ದು ಬಂದಾಗಿರ್ತದಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡ್ತದೆ. ವಿಟಮಿನ್ ಸಿ ಇರೋದ್ರಿಂದ ಕೊಲಜನ್ ಪ್ರೊಡಕ್ಷನ್ಗೂ ಕೂಡ ಹೆಲ್ಪ್ ಮಾಡ್ತದೆ.
ಹಾಗೆ ನಾವು ಇದರಲ್ಲಿ ಓಟ್ಸ್ ಯೂಸ್ ಮಾಡೋದ್ರಿಂದ ಇದು ಸ್ಕಿನ್ ಅನ್ನ ಬ್ರೈಟ್ ಆಗಿ ಮಾಡ್ತದೆ. ಹಾಗೆ ಇದು ಡೆಡ್ ಸ್ಕಿನ್ ಎಲ್ಲ ತೆಗೀತದೆ. ಹಾಗೆ ಇದು ಸ್ಕಿನ್ ಅನ್ನ ಸ್ಮೂತ್ ಮತ್ತೆ ರೇಡಿಯಂಟ್ ಆಗಿ ಮಾಡ್ತದೆ. ಹಾಗೇನೆ ಓಟ್ಸ್ ಅಲ್ಲಿ amino acid, vitamin B one and high zinc ಇರೋದ್ರಿಂದ ಇದು ಸ್ಕಿನ್ ಅಲ್ಲಿ ಮಾರ್ಕ್ಸ್ ಇರುವಂತದನ್ನ ಕಡಿಮೆ ಮಾಡ್ತದೆ.
ಮುಖಕ್ಕೆ
ಹಾಗೆ ಅನ್ಇವನ್ ಸ್ಕಿನ್ ಟೋನ್ ಕೂಡ ಸರಿ ಮಾಡ್ತದೆ. ನಾವು ಹನಿಯನ್ನ ಬಳಸಿರೋದ್ರಿಂದ ಇದು ಕೂಡ ನಮ್ಮ ಮುಖವನ್ನ ಮಾಯಶ್ಚರೈಸರ್ ಆಗಿ ಮಾಡ್ತದೆ. ಹಾಗೆ ಸ್ಕಿನ್ ಅನ್ನ ಹೈಡ್ರೇಟ್ ಆಗಿರ್ಲಿಕ್ಕೂ ಹೆಲ್ಪ್ ಮಾಡ್ತದೆ. ಹಾಗೆ ನಮ್ಮ ಸ್ಕಿನ್ ಅಲ್ಲಿ ಪಿ ಎಚ್ ಲೆವೆಲ್ ಅನ್ನ ಬ್ಯಾಲೆನ್ಸ್ ಮಾಡ್ತದೆ. ಹಾಗೇನೆ ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಓಪನ್ ಪೋರ್ಸ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ಫ್ರೆಂಡ್ಸ್, ನಿಮ್ಮ ಕುತ್ತಿಗೆ ಭಾಗಕ್ಕೂ ಕೂಡ ಹಚ್ಕೊಳ್ಳಿ. ಹಾಗೇನೆ ಕುತ್ತಿಗೆ ಕೂಡ ಮಸಾಜ್ ಮಾಡಿ.
ಫ್ರೆಂಡ್ಸ್, ಈಗ ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ, ಆಮೇಲೆ ಈ ಥರ ಅಪ್ಲೈ ಮಾಡಿ ಹಾಗೆ ಬಿಡಿ. ಫುಲ್ ಒಣಗಿದ ಮೇಲೆ ಒಂದು ಅರ್ಧ ಗಂಟೆ ಇಟ್ಟು ನೀವು ಫೇಸ್ ವಾಶ್ ಮಾಡ್ಕೋಬೋದು. ಸ್ಮೆಲ್ ಬರ್ತಿರೋದು? ಹಾಂ, ಎಲ್ಲಿ ಸ್ಮೆಲ್ ಬರ್ತಾ ಇರೋದು? ಆಸೆ ಆಗ್ತಿದ್ಯಾ? ಮುಸದ್ನಲ್ಲಿ ಓಕೆ, ಇದನ್ನು ಹಚ್ಕೊಂಡಿದ್ದೀನಲ್ಲ ಮೊಟ್ಟೆ ಪೇರಳೆ ಎಲ್ಲ. ಪೇರಳೆ ಅಂದರೆ ಅದಕ್ಕೆ ತುಂಬ ಇಷ್ಟ, ಮೊಟ್ಟೆ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಸ್ಮೆಲ್ ಬರ್ತಿದೆ. ಇಡೀ ಮನೆ ಎಲ್ಲಿ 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 ಅಂತ ಸ್ಮೆಲ್ಲನ್ನು ಮೂಸ್ತಿದ್ದಾಳೆ. ನೋಡ್ಬೋದು, ಮಾತಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು ನನಗೆ. ಸ್ಕಿನ್ನೆಲ್ಲ ಎಳ್ದಿಟ್ಟಾಗ ಆಗ್ತಾ ಉಂಟು. ಮುಲ್ತನ್ ಬಟ್ಟೆ ಹಾಕಿದ್ರೆ ಯಾವ ಥರ ಫೀಲ್ ಆಗ್ತದೆ, ಸೊ ಸೇಮ್ ಆ್ಯಸ್ ಯೂಶುವಲ್ ಆಗ್ತಾ ಇದೆ. ಓಪನ್ ಪೋರ್ಸನ್ನೆಲ್ಲ ಟೈಟ್ ಮಾಡ್ತದೆ ನೋಡಿ. ಇಲ್ಲೆಲ್ಲ ಆ ಮೊಟ್ಟೆಯ ಹಳದಿ ಭಾಗ ಮತ್ತು ನಾವು ಹನಿ ಹಾಕಿರೋದ್ರಿಂದ ಸ್ಕಿನ್ ಟೈಟ್ ಫೀಲ್ ಆಗ್ತಾ ಇದೆ. ನಾನು ಕಚ್ಕೊಂಡು ಮಾತಾಡ್ತಿದ್ದೀನಿ. ಸ್ಕಿನ್ ಡ್ರೈ ಆಗಿದೆ ಇವಾಗ. ಈ ಥರ ಇರೋದು ಮಾತ್ರ ವೆಟ್ಟಿದೆ. ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ನಾನು ವಾಶ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನಿಮಗೆ ವಾಶ್ ಮಾಡ್ಲಿಕ್ಕೆ ಸ್ವಲ್ಪ ಡಿಫಿಕಲ್ಟ್ ಇದು, ತುಂಬ ಅಂಟ್ಕೊಂಡಿರುತ್ತೆ. ನೀವು ಸ್ವಲ್ಪ ಫಸ್ಟ್ ವೇಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀವು ವಾಶ್ ಮಾಡ್ಕೊಳ್ಳೋದು ಒಳ್ಳೆಯದು. ಆಮೇಲೆ ನೀವು ಅದು ಹೋಗಿಲ್ಲ ಅಂತ ಬಟ್ಟೆ ಅಥವಾ ಕೈಯಲ್ಲಿ ಹಿಂಗೆ ಹಿಂಗೆ ಒರೆಸ್ಕೋಬೇಡಿ, ಆಮೇಲೆ ರೆಡಿಶ್ ಆಗ್ಬೋದು. ಸ್ವಲ್ಪ ಹೊತ್ತು ವೆಟ್ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಮತ್ತೆ ವಾಶ್ ಮಾಡಿ, ಆವಾಗ ಕ್ಲಿಯರಾಗಿ ವಾಶ್ ಆಗುತ್ತೆ. ಯಾಕಂದ್ರೆ ತುಂಬ ಅಂಟ್ಕೊಂಡಿರುತ್ತೆ. ನೋಡಿ, ಇನ್ಸ್ಟೆಂಟಾಗಿ ಹೇಗೆ ಗ್ಲೋ ಬರ್ತಾ ಇದೆ ಅಂತ ಸ್ಕಿನ್.
ಸೊ ಸ್ಕಿನ್ ತುಂಬ ನನಗೆ ಬ್ರೈಟ್ ಫೀಲ್ ಆಗ್ತಾ ಇದೆ. ರಿಯಲಿ ಇದು ವರ್ಕ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಇನ್ಸ್ಟೆಂಟ್ ಆಗಿ ಸ್ಕಿನ್ ಬ್ರೈಟ್ ಆಯಿತು ಅಂತಾನೆ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಗ್ಲೋ ಕಾಣಿಸ್ತಾ ಇದೆ ನನ್ನ ಫೇಸ್, ಸಾಫ್ಟ್ ಫೀಲ್ ಆಗ್ತಾ ಇದೆ. ಮತ್ತೆ ತುಂಬ ಸ್ಕಿನ್ ಹೈಡ್ರೇಟ್ ಆದಾಗ ಕಾಣಿಸ್ತಾ ಇದೆ. ತುಂಬ ಸ್ಕಿನ್ ನಂದು ಡ್ರೈ, ಹಾಗಾಗಿ ನನಗೆ ತುಂಬಾನೇ ಯೂಸ್ ಆಯಿತು ಫ್ರೆಂಡ್ಸ್. ಡ್ರೈ ಸ್ಕಿನ್ ಅವರು ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಿ. ಎಲ್ಲರೂ ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕಿದ್ರೆ ಒಂದು ವೀಕ್ಲಿ ಮುಂಚೆ ಇದನ್ನು ನೀವು ಟ್ರೈ ಮಾಡಿ. ನೀವು ಇದನ್ನು ಅಪ್ಲೈ ಮಾಡೋ ಮುಂಚೆ ಫಸ್ಟ್ ಕೈಗೆಲ್ಲ ಹಾಕಿ ನೋಡಿ, ನಿಮಗೆ ಅದು ಸ್ಕಿನ್ನಿಗೆ ಆಗತ್ತಾ ಏನೋ ಅಂತ. ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.